ಹಾಯ್ ಗೈಸ್, ಎಲ್ಲರಿಗೂ ನನ್ನ ಜಿ ಬಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನು ಹೇಳಲಿಕ್ಕೆ ಹೊರಟಿರೋದು ಇವತ್ತಂತಂದರೆ, ದೆಹಲಿ ಚುನಾವಣೆಯ ಅಖಾಡ ದಿನದಿಂದ ದಿನಕ್ಕೆ ವಿಪರೀತವಾಗಿ ಏರ್ತಾ ಇದೆ. ಇಲ್ಲಿ ತನಕ ಹೋಗಿದೆ ಅಂತಂದರೆ, ಚುನಾವಣೆಗಳು ಬಂದಾಗ ರಾಜಕೀಯ ಪಕ್ಷಗಳು ಪರಸ್ಪರ, ರಾಜಕೀಯ ಮುಖಂಡರು ಪರಸ್ಪರ ಕೆಸರೆರಚಾಟ, ಆರೋಪ ಪ್ರತ್ಯಾರೋಪಗಳು ಸರ್ವೇ ಸಾಮಾನ್ಯ. ಎಲ್ಲಿ ತನಕ ಹೋಗಿರುತ್ತವೆ ಅಂತಂದರೆ, ಕೇಳಿದವರಿಗೆ ಏನಪ್ಪ ಎಲ್ಲಿ ತನಕ ಬಂತಪ್ಪ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಮರುಕ ಉಂಟಾಗತ್ತೆ. ಅದೇ ರೀತಿ ಅರವಿಂದ ಕೇಜ್ರಿವಾಲ್ ಅಂತ ಮಹಾನ್ ಎರಡು ಸಲ ಮುಖ್ಯಮಂತ್ರಿಯಾಗಿ ಜೈಲಿಗೆ ಸೇರಿ ಈಗ ಆತಿಶಿ ಮರ್ನೇಲ ಮರ್ಲೇನಾ ಅವರನ್ನು ಕೂಡಿಸಿದ್ದಾರೆ. ಜೈಲಿಂದಾನೇ ಆಡಳಿತ ನಡೆಸ್ತೇನೆ ತಾನು ಅಂತನೂ ಹೇಳಿದರು ಮಹಾಶಯರು ಇವರು. ಅವರು ಯಮುನಾ ನದಿಯಲ್ಲಿ ವಿಷ ಬೆರೆಸಿದ್ದಾರೆ ಬಿ ಜೆ ಪಿಯವರು, ಹರಿಯಾಣ ಬಿ ಜೆ ಪಿಯವರು ಅಂತ ಗಂಭೀರ ಆಪಾದನೆ ಮಾಡಿದ್ದಾರೆ. ಆಪಾದನೆ ಮಾಡಿದ್ಮೇಲೆ ಅದನ್ನು ಸಾಬೀತು ಮಾಡುವಂತಹ ತಾಕತ್ತಿರಬೇಕು. ಅದು ಈ ಇಡೀ ದೇಶದ ಜನ, ಅಂತಾರಾಷ್ಟ್ರೀಯ ಜನ, ನಿಮ್ಮ ಆಮ್ ಆದ್ಮಿ ಪಾರ್ಟಿಯ ಪಂಜಾಬ್ನ ಸೋಕಾಲ್ಡ್ ಜನರು ಎಲ್ಲ ನೋಡ್ತಿರ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೆನಡಾದಲ್ಲೂ ನಿಮ್ಮ ಅಭಿಮಾನಿಗಳು ನೋಡ್ತಿರ್ಬೋದು. ಹಾಗಾದರೆ ಈ ತ ಈ ಥರ ಆಪಾದನೆ ಮಾಡುವಾಗ ನಿಮ್ಮ ಕಡೆ ಏನು ಪ್ರೂಫ್ ಇದೆ ಅನ್ನೋದು ಮೇನ್ ಆಗತ್ತೆ. ಸತತ ಎರಡು ಸಲ, ಎರಡೇನು ಮೂರು ಸಲ, ಒಂದು ಸಲ ಏನೋ ರೀ ಎಲೆಕ್ಷನ್ ಆಯಿತು ಅಂತ ಅನಿಸುತ್ತೆ ದೆಹಲಿಯಲ್ಲಿ, ಸರಿಯಾಗಿ ನೆನಪಿಲ್ಲ. ಒಟ್ಟು ಎರಡು ಸಲ ಅಂತೂ ಇವರು ಸತತವಾಗಿ ಆಳಿದ್ದಾರೆ. ಇವರು ಆಪಾದನೆ ಮಾಡೋ ಮೊದಲು ಇವ್ರಿಗೆ ನಾನು ತೀರಾ ಒಂದು ಬೇಸಿಕ್ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಯಮ ಯಮುನಾ ನದಿ ಏನು ಭಾರತದ ನಿಮ್ಮ ದೆಹಲಿ ಒಳಗೆ ಹರಿಯೋದಿಲ್ವಾ? ನಿಮ್ಗೆ ಸಂಬಂಧ ಪಡೋದಿಲ್ವಾ ಅದು? ಯಾವಾಗಲೂ ಎಡಪಂಥೀಯ ಧೋರಣೆ ಹೊಂದಿದಂತಹ ನೀವು ದೆಹಲಿ ಒಳಗೆ ಆಡಳಿತ ಮಾಡಿದ್ರ ಅಥವಾ ಪಾಕಿಸ್ತಾನದ ಕರಾಚಿ, ಲಾಹೋರು, ಇಸ್ಲಾಮಾಬಾದಲ್ಲಿ ಆಡಳಿತ ಮಾಡಿದ್ರ ಸನ್ಮಾನ್ಯ ಕೇಜ್ರಿವಾಲ್ ಅವರೇ? ನಾವು ಅದನ್ನು ಪ್ರಶ್ನೆ ಕೇಳಬೇಕಾಗತ್ತೆ ನಿಮಗೆ. ಯಾಕೆ ಅಂತಂದರೆ, ಯಮುನಾ ನದಿಯನ್ನು ಸ್ವಚ್ಛಗೊಳಿಸ್ತೀವಿ ಅಂತ ಅಧಿಕಾರಕ್ಕೆ ಬಂದವರು ತಾವು. ಯಮುನಾ ನದಿಯನ್ನು ಸ್ವಚ್ಛಗೊಳಿಸೋದು ಹೋಗಲಿ, ಈಗ ನೀವು ಈ ರೀತಿ ಆಪಾದನೆ ಮಾಡ್ತೀರಿ ಅಂತಂದರೆ, ನೀವು ಆವಾಗ ಆಶ್ವಾಸನೆ ಕೊಟ್ಟಿದ್ದು ನಮಗೆ ಜನರಿಗೆ, ಸಾರ್ವಜನಿಕರಿಗೆಲ್ಲ ನೆನಪಿದೆ. ಈ ಸಲ ನಿಮ್ಮ ಸಮೀಕ್ಷೆಗಳು, ನಿಮ್ಮ ಕೆಲವೊಂದು ಸಮೀಕ್ಷೆಗಳಲ್ಲಿ ನೀವು ಸೋಲ್ತೇವೆ ಅಂತ ಸೋಲ್ತೀರಿ ಅಂತ ಬಂದಿದ್ದು ಮತ್ತು ನೀವು ಜೈಲು ಸೇರಿದ್ದು, ಆಮೇಲೆ ನೀವು ಆಂತರಿಕ ಸಮೀಕ್ಷೆ ನಡೆಸಿದ್ದು, ಅದರಲ್ಲೆಲ್ಲ ಸ್ವಲ್ಪ ನೆಗೆಟಿವ್ ಅದೇ ಅಂತ ಇದೆ ಅಂಥೇಳಿ ನೀವು ಬಿ ಜೆ ಪಿ ಮೇಲೆ ಎಷ್ಟು ಆಪಾದನೆ ಮಾಡ್ತೀರಿ ನೀವು? ನಾನು ಕಾಂಗ್ರೆಸ್ ಮೇಲೆ ಆಪಾದನೆ ಮಾಡ್ರು ನಾನು ಈ ವಿಡಿಯೋ ಈ ವಿಡಿಯೋ ಮಾಡ್ತಿದ್ದೆ. ಯಾ ಈ ರೀತಿ ಆಪಾದನೆ ಮಾಡ್ಬಾರ್ದು. ಎಲ್ಲ ಇರೋದೇ ಈಗ ಎಲ್ಲ ಚುನಾವಣೆ ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೆ, ಆರೋಪ ಪ್ರತ್ಯಾರೋಪ ಇದ್ದಿದ್ದೆ. ಅದ್ರ ಬಿಟ್ಟು ಒಂದು ಪ್ರೂಫ್ ಇರಬೇಕು, ನಿಮ್ಮ ಕಡೆ ಒಂದು ಆಧಾರ ಇರಬೇಕು. ಅಂದರೆ ಜನರು ಅಷ್ಟು ಹುಚ್ಚರ? ಈಗ ವಿಷ ಬೆರೆಸಿದರೆ ಜನರೆಲ್ಲ ಈಗ ಹೋಗ್ಬಿಡ್ತಿದ್ರು. ಈಗ ನೀವು ಹೇಳಿದ್ದೇ ಸರಿಯಾದರೆ ಅದಕ್ಕೆ ನಾಳೆ ಚುನಾವಣೆ ಆಯೋಗ ಕೇಳಿದೆಲ್ಲ, ಇವತ್ತು ನಿಮಗೆ ಸ್ಪಷ್ಟೀಕರಣ ಕೇಳಿದೆ. ಆ ಕೇಳಿದ್ದಕ್ಕೆ ಆ ಚುನಾವಣಾ ಆಯೋಗದ ಪ್ರಮುಖರ ಮೇಲೆ ನೀವು ಹೋಗಿದ್ದೀರಿ. ಅಂದರೆ ಇವರು ಚುನಾವಣಾ ಆಯೋಗದ ಅಧ್ಯಕ್ಷರಿಗೆ ಇನ್ನೂ ತನ್ನ ಅಧಿಕಾರಾವಧಿಯನ್ನು ಹೆಚ್ಚುಪಡಿಸ್ಕೋಬೇಕಂತಿದೆ, ಅದಕ್ಕಾಗಿ ಇವರು ಒಂಥರ ದಲಾಲಿ ಥರ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಪರವಾಗಿದ್ದಾರೆ. ಅಂದರೆ ನಿಮಗೂ ಕಾಂಗ್ರೆಸ್ಸಿಗೂ ಏನು ಇದು ಉಳೀತು, ವ್ಯತ್ಯಾಸ ಉಳೀತು? ಸೋತಾಗ ಇ ವಿ ಎಮ್ ಸರಿ ಇಲ್ಲ, ಚುನಾವಣಾ ಆಯೋಗ ಎಲ್ಲ ಕೇಂದ್ರದ ಕೈಗೊಂಬೆ ಅನ್ನುವ ಕಾಂಗ್ರೆಸ್ಸಿಗೂ ನಿಮಗೆ ಏನು ಉಳಿತು? ಎಲ್ಲ ಒಂದೇ. ನೀವು ಇಂಡಿ ಮೈತ್ರಿಕೂಟದ ಮಿತ್ರ ಪಕ್ಷಗಳಲ್ವಾ, ಎಲ್ಲ ಒಂದೇ. ಅವ್ರ ಗಾಳಿ ನಿಮಗೆ ಬೀಸಿರುತ್ತೆ, ನಿಮ್ಮ ಗಾಳಿ ಅವ್ರಿಗೆ ಬೀಸಿರುತ್ತೆ ಅಷ್ಟೇ. ವಿಚಿತ್ರ ಅಂದರೆ ನೀವು ಅಷ್ಟು ಹೊಡೆದಾಡ್ದವ್ರು ಈಗ ಒಟ್ಟು ಒಟ್ಟಿಗೆ ಪರಸ್ಪರ ವಿರುದ್ಧವಾಗಿ ಸೆಣಸ ಸೆಣಸ್ತಾ ಇದ್ದೀರ, ಸ್ಪರ್ಧೆ ಮಾಡ್ತಾ ಇದ್ದೀರ ನೀವು ದೆಹಲಿ ಒಳಗೆ. ಇದಕ್ಕಿಂತ ವಿಪರ್ಯಾಸ ಏನು ಬೇಕು? ಯಾರೂ ಶತ್ರುರಲ್ಲ, ಯಾರೂ ಮಿತ್ರರಲ್ಲ ಅಂತೇಳಿ ಸಾಬೀತು ಮಾಡ್ಲಿಕ್ಕೆ ನೀವು ಈ ಥರ ಮಾಡ್ತಾ ಇರ್ತೀರಿ ಆವಾಗ ಪ್ರಜಾಪ್ರಭುತ್ವ ಒಳಗೆ. ಒಟ್ಟಿನಲ್ಲಿ ಈ ರೀತಿ ಆಪಾದನೆ ಮಾಡುವಾಗ ನಿಮ್ಮ ಹತ್ರ ಒಂದು ಸ್ವಲ್ಪ ಕರೆಕ್ಟಾಗಿ ಪ್ರೂಫ್ ಇರಬೇಕು. ಆನಂತರ ದೇಶದ ಜನರು ಏನು ಅಂದರೆ ಒಂಥರ ತಲೆ ಕೆಟ್ಟವರು ಈ ಥರ ಮಾತಾಡ್ತಾರೆ ಸನ್ಮಾನ್ಯ ಕೇಜ್ರಿವಾಲ್ ಅವರೇ. ಅದಕ್ಕಾಗಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿಮ್ಗೆ ಅಧಿಕಾರ ಸಿಗಲಿಲ್ಲ ಅಂದರೂ ಅಡ್ಡಿಲ್ಲ, ಐದು ವರ್ಷ ಏನು ದೊಡ್ಡದಲ್ಲ. ಐದು ವರ್ಷ ಕರೆಕ್ಟಾಗಿ ವಿರೋಧ ಪಕ್ಷದಲ್ಲಿ ಕುಂತು ಸರಿಯಾಗಿ ರಾಜ್ಯ B J P Karnataka B J P ಥರ ಮಾಡದೆ ನೀವು ಸರಿಯಾಗಿ ಕಾರ್ಯರು ಕಾರ್ಯವನ್ನು ಮಾಡಿದರೆ, ನಿಮ್ಮ ಕೆಲಸ ನೀವು ಮಾಡಿದರೆ ನೆಕ್ಸ್ಟ್ ಟೈಮ್ ಮತ್ತೆ ಎಲೆಕ್ಷನಲ್ಲಿ ಬರ್ತೀರಿ. ನೀವು ರಾಷ್ಟ್ರೀಯ ಪಕ್ಷ ಆಗಬೇಕು ಅಂತ ನಿಮ್ಮ ಕನಸು ಒಂದು ಸ್ವಲ್ಪಾರು ಈಡೇರ್ಬೋದು ಈಡೇರ್ಬೋದು. ಅದ್ರ ಬಿಟ್ಟು ನೀವು ಈ ರೀತಿ ಕ್ಷುಲ್ಲಕ ವಿವಾದದಲ್ಲಿ ಸಿಲ್ಕೊಂಡ್ರೆ ನಿಮ್ಮನ್ನು ಜನ ಹೇಗೆ ಆರಿಸ್ತಿರ್ತಾರೆ ಅಲ್ವಾ? ಓಕೆ ಗೈಸ್, ಏನಾದ್ರು ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಲವ್ you guys.